ಏನ್ ಗುರು?
ಎಲ್ಲಿಂದ ಬರ್ತೀಯಾ? ಎಲ್ಲಿಂದ ಬರ್ತೀರಾ?
ಯಾಕೆ, ಏನಾಯ್ತು?
ಏ, ರಾಂಗ್ ವೇನಲ್ಲಿ ಬಂದ್ಬಿಟ್ಟು ಏನಾಯ್ತು ಅಂದ್ರೆ? ಹಾ, ಏನ್ ಜಾಗ ಇದೆ? ರಾಂಗ್ ರೂಟಲ್ಲಿ ಬಂದ್ಬಿಟ್ಟು ಜಾಗ ಇದೆ ಅಂದ್ರೆ ಏನು?
ಜಾಗ ಇತ್ತಾನೆ, ಹೋಗೋ.
ರಾಂಗ್ ರೂಟಲ್ಲಿ ಬಂದ್ಬಿಟ್ಟು ಎಲ್ಲ ಗಾಡಿ.
ಏನ್ ಗುರು?
ಎಲ್ಲಿಂದ ಬರ್ತೀಯಾ? ಎಲ್ಲಿಂದ ಬರ್ತೀರಾ?
ಯಾಕೆ, ಏನಾಯ್ತು?
ಏ, ರಾಂಗ್ ವೇನಲ್ಲಿ ಬಂದ್ಬಿಟ್ಟು ಏನಾಯ್ತು ಅಂದ್ರೆ? ಹಾ, ಏನ್ ಜಾಗ ಇದೆ? ರಾಂಗ್ ರೂಟಲ್ಲಿ ಬಂದ್ಬಿಟ್ಟು ಜಾಗ ಇದೆ ಅಂದ್ರೆ ಏನು?
ಜಾಗ ಇತ್ತಾನೆ, ಹೋಗೋ.
ರಾಂಗ್ ರೂಟಲ್ಲಿ ಬಂದ್ಬಿಟ್ಟು ಎಲ್ಲ ಗಾಡಿ.
ಏನ್ ಗುರು?
ಎಲ್ಲಿಂದ ಬರ್ತೀಯಾ? ಎಲ್ಲಿಂದ ಬರ್ತೀರಾ?
ಯಾಕೆ, ಏನಾಯ್ತು?
ಏ, ರಾಂಗ್ ವೇನಲ್ಲಿ ಬಂದ್ಬಿಟ್ಟು ಏನಾಯ್ತು ಅಂದ್ರೆ? ಹಾ, ಏನ್ ಜಾಗ ಇದೆ? ರಾಂಗ್ ರೂಟಲ್ಲಿ ಬಂದ್ಬಿಟ್ಟು ಜಾಗ ಇದೆ ಅಂದ್ರೆ ಏನು?
ಜಾಗ ಇತ್ತಾನೆ, ಹೋಗೋ.
ರಾಂಗ್ ರೂಟಲ್ಲಿ ಬಂದ್ಬಿಟ್ಟು ಎಲ್ಲ ಗಾಡಿ.
ಏನ್ ಗುರು?
ಎಲ್ಲಿಂದ ಬರ್ತೀಯಾ? ಎಲ್ಲಿಂದ ಬರ್ತೀರಾ?
ಯಾಕೆ, ಏನಾಯ್ತು?
ಏ, ರಾಂಗ್ ವೇನಲ್ಲಿ ಬಂದ್ಬಿಟ್ಟು ಏನಾಯ್ತು ಅಂದ್ರೆ? ಹಾ, ಏನ್ ಜಾಗ ಇದೆ? ರಾಂಗ್ ರೂಟಲ್ಲಿ ಬಂದ್ಬಿಟ್ಟು ಜಾಗ ಇದೆ ಅಂದ್ರೆ ಏನು?
ಜಾಗ ಇತ್ತಾನೆ, ಹೋಗೋ.
ರಾಂಗ್ ರೂಟಲ್ಲಿ ಬಂದ್ಬಿಟ್ಟು ಎಲ್ಲ ಗಾಡಿ.